ಬಿಡಿ, ಇಲ್ಲಿ ಪರವಾಗಿಲ್ಲ, ಮುಗಿಸ್ಬಿಡು.
ಬಿಜೆಪಿ ರಾಜ್ಯಾಧ್ಯಕ್ಷ ವಿಜೇಂದ್ರ ಅವರನ್ನು ಬೆಂಬಲಿಸಿ ಕಾಫಿನಾಡು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಈಗ ಪೂರ್ವಭಾವಿ ಸಭೆ ಕೂಡ ನಡೀತಾ ಇರುವಂಥದ್ದು. ವೀರಶೈವ ಲಿಂಗಾಯತ ಸಮುದಾಯದ ಒಂದು ಮಹಾಸಂಗಮದ ಹೆಸರಿನಲ್ಲಿ ಒಂದು ಪೂರ್ವಭಾವಿ ಸಭೆ ನಡೀತಾ ಇರುವಂಥದ್ದು. ಈ ಸಭೆಗೆ ಮಾಜಿ ಸಚಿವ BC Patil ಅವರು ಕೂಡ ಬಂದಿರುವಂಥದ್ದು. ಈಗ ನಮ್ಮ ಜೊತೆಗಿದ್ದಾರೆ, ಅವರನ್ನು ಮಾತಾಡ್ಸೋಣ. ಸರ್, ಈ ಸಭೆಯ ಮೂಲಕ ನಿಮ್ಮ ಪಕ್ಷದ ಒಳಗಿರುವಂಥ ನಡೀತಿರುವಂಥ ಆಂತರಿಕ ಕಚ್ಚಾಟಕ್ಕೆ ಒಂದು ಮೆಸೇಜ್ ಕೊಡಲಿಕ್ಕೆ, ಪಾಸ್ ಮಾಡ್ಲಿಕ್ಕೆ ಮಾಡ್ತಾ ಇದ್ದಾರೆ, ಹೇಗೆ ಸರ್?
ಈ ಆಂತರಿಕ ಕಚ್ಚಾಟ ಇದೆ ಅಂತ ನಾವೆಂದೂ ಭಾವಿಸೇ ಇಲ್ಲ. ಆಂತರಿಕ ಕಚ್ಚಾಟ ಇಲ್ಲ. ಸುಮ್ಮನೆ ಕೆಲವರು ಕಚ್ಚಾಡೋ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ. ಏನೋ ಒಂಥರ TV ಮುಂದೆ ಬರಬೇಕು, ಪಬ್ಲಿಸಿಟಿ ಮಾಡ್ಕೋಬೇಕು, ಡೈಲಿ ನ್ಯೂಸಲ್ಲಿ ಇರಬೇಕು ಅನ್ನೋದು ಕೆಲವರು ಹವ್ಯಾಸ ಇರ್ತದೆ.
ಅಂದ್ರೆ ಯತ್ನಾಳ್ ಅವರು ಅಧ್ಯಕ್ಷರ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ, ಅದು ಅವರ ಒಂದು ಪ್ರಚಾರದ ಗೀಳ ಸರ್, ಹೇಗೆ ಸರ್?
ಹಾಗೆ ಮೇಲ್ನೋಟಕ್ಕೆ ಹಾಗೆ ಕಾಣ್ತಾ ಇದೆ ಪ್ರಚಾರದ ಗೀಳು. ಈಗ ಯಾವಾಗಲೂ ನಾಯಿ ಮನುಷ್ಯನಿಗೆ ಕಚ್ಚೋದು ಸಹಜ, ಮನುಷ್ಯ ಹೋಗಿ ನಾಯಿ ಕಚ್ಚಿದ್ರೆ ಭಾಳ ಸುದ್ದಿ ಆಗ್ತದೆ. ಆ ರೀತಿ ಆಗ್ತಾ ಇದೆ ಪರಿಸ್ಥಿತಿ ಇಲ್ಲಿ. ಅದು ಪ್ರಚಾರದ ಗೀಳು ಯಾವುದೋ ಗೊತ್ತಿಲ್ಲ. ಇದೊಂದು ರಾಷ್ಟ್ರೀಯ ಪಕ್ಷ, ಭಾಳ ಶಿಸ್ತಿಗೆ ಹೆಸರಾದಂಥ ಪಕ್ಷ. ಇಂಥ ಪಕ್ಷದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರು ಅಮಿತ್ ಶಾಜಿಯವರು, ನಡ್ಡಾಜಿಯವರು ಮತ್ತು ಪ್ರಧಾನಮಂತ್ರಿಗಳ ಸಮ್ಮತಿಯಿಂದ ರಾಜ್ಯಾಧ್ಯಕ್ಷರನ್ನ ನೇಮಕ ಮಾಡಿದ್ದಾರೆ. ಇಂಥ ಪರಿಸ್ಥಿತಿಯಲ್ಲಿ ಈಗ ವಿಜೇಂದ್ರನ ಬಗ್ಗೆ ಮಾತಾಡೋದು ರಾಷ್ಟ್ರೀಯ ಅಧ್ಯಕ್ಷರಿಗೂ ಮಾತಾಡ್ದಂಗೆ ರಾಷ್ಟ್ರ ಪಕ್ಷಕ್ಕೆ ಮಾತಾಡ್ದಂಗೆ ಆಗುತ್ತೆ. ವಿಚಾರ ಮಾಡಬೇಕು ಯತ್ನಾಳ್ ಅವರು, ಈ ರೀತಿ ಮಾತಾಡೋದು ಸರಿಯಲ್ಲ.
ಅಂದ್ರೆ ಯತ್ನಾಳ್ ಅವರಿಗೆ ಸಡ್ಡು ಹೊಡೆಯೋ ನಿಟ್ಟಿನಲ್ಲಿ ಒಂದು ಪೂರ್ವಭಾವಿ ಸಭೆ ಚಿಕ್ಕಮಗಳೂರು ನಡೀತಾರೆ.
ಅಲ್ಲಿ ಯತ್ನಾಳಿಗೆ ಸೆಡ್ ಹೊಡೆಯೋಕೆ ಏನು, is A competitor. ಈಗ ನಮ್ಮ ಈಕ್ವಾಲೆಂಟ್ ಸೆಡ್ ಹೊಡೆಯೋದೇನು ಅವ್ರ ಜೊತೆ? ನಾವು ಅವರಿರೋದು ಬಿಜಾಪುರ ಜಿಲ್ಲೆಯಲ್ಲಿ, ನಾವಿರೋದು ಹಿರೇಕೆರೂರು ಹಾವೇರಿ ಜಿಲ್ಲೆಯಲ್ಲಿ, ಅವ್ರಿಗೇನು ಸೆಡ್ ಹೊಡೆಯೋದು ನಾವು? ಅವರು ನಮ್ಮ ಪಕ್ಷದವರೇ, ಅವರು ತಿಳ್ಕೊಂಡು ಅದೆಲ್ಲವೂ ಕೂಡ ಸರಿ ಮಾಡ್ಕೊಂಡು ಹೋದ್ರೆ ಭಾಳ ಉತ್ತಮ.
ಅಂದ್ರೆ ಅವರು ಸರ್ ಒಂದು ಅಂದ್ರೆ ಯುವ ಸಮುದಾಯಕ್ಕೆ ಆದ್ಯತೆ ಕೊಟ್ಟಿದ್ದಾರೆ, ಹಿರಿಯರನ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇಲ್ಲ ವಿಜೇಂದ್ರ ಅವರು, ಹಾಗಾಗಿ ಅವರ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಬದಲಾವಣೆ ಮಾಡಬೇಕು ಅನ್ನೋದು ಪಟ್ಟು.
ಈಗ ಕಳ್ಳ ಒಂದು ಪಿಳ್ಳೆನೇವ ಅಂತಾರಲ್ಲ, ಹಾಗೆ ಎಲ್ಲ ಹಿರಿಯರು ಇದ್ದಾರೆ, ಹಿರಿಯರನ್ನು ಸರಿದೂಗ್ಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆ ಹೆಂಗೆ ಅನಿಸಿರ್ಬೋದು. ಈಗ ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಲು ಅಂತ ಹೇಳ್ತಾರಲ್ಲ, ಹಾಗೆ ಬೇಡಾದಾಗ ಏನಾದ್ರು ಹೇಳ್ಕೊಂಡು ಹೋಗುವಂಥದ್ದು ಪದ್ಧತಿ ಇದೆ, ಅದು ಮಾಡ್ತಿದ್ದಾರೆ ಅವರು.
ಅಂದ್ರೆ ಮಹಾಸಂಗಮದಲ್ಲಿ ಕಾಂಗ್ರೆಸ್ ಹಾಗೇನೆ ಉಳಿದ ಎಲ್ಲಾ ಪಕ್ಷಗಳ ಮುಖಂಡರು ಕೂಡ ಬರ್ತಾರ ಸರ್, ಹೇಗೆ ಸರ್?
ಬರ್ತಾರೆ, ನಾವೆಲ್ಲರನ್ನೂ ಇನ್ವೈಟ್ ಮಾಡಿದ್ದೀವಿ, ಯಾರ್ಯಾರು ಬರ್ತಾರೆ ಬರಲಿ.
ಸಮಾಜ
ಎಲ್ಲರೂ ವೀರಶೈವರನ್ನ ಎಲ್ಲರನ್ನೂ ಕರೆದಿದ್ದೀವಿ ನಾವು. ಅವರು ಇವರು ಆ ಪಕ್ಷ ಇದು ಪಕ್ಷಾತೀತವಾಗಿ
ವೀರಶೈವ ಲಿಂಗಾಯತರು
ಅಂದ್ರೆ ಅವ್ರಿಗೆ ಬೆಂಬಲ ವ್ಯಕ್ತಪಡಿಸ್ತಾರೆ ಸರ್ ವಿಜೇಂದ್ರ ಅವರಿಗೆ
ಅಲ್ಲ, ಬೆಂಬಲ ಆಟೋಮೆಟಿಕ್, ಅದು is understood.
Sir. ಆದ್ರೆ ಅಧ್ಯಕ್ಷರ ಬದಲಾವಣೆ ಮಾಡಬಾರ್ದು ಅನ್ನೋದು ನಿಮ್ಮ ಆಗ್ರಹ.
ಹೌದೌದು, ಅಧ್ಯಕ್ಷ ಅವರ ನೇತೃತ್ವದಲ್ಲೇ ಮುಂದಿನ ಚುನಾವಣೆಗೆ ಹೋಗಬೇಕು, ಚುನಾವಣೆ ಎದುರಿಸಬೇಕು. ಚುನಾವಣೆ ಎದುರಿಸ್ತೀವಿ, ಬಿಜೆಪಿ ಪಕ್ಷ ಮತ್ತೆ ಆಡಳಿತಕ್ಕೆ ಬರ್ತದೆ, ಮತ್ತೆ ಆಡಳಿತ ಮಾಡ್ತೀವಿ.
ಅಂದ್ರೆ ವಿರೋಧ ಪಕ್ಷವಾಗಿ ನೀವು ಆಡಳಿತ ಪಕ್ಷದ ಲೋಪದೋಷಗಳನ್ನ ಎತ್ತಿ ಎತ್ಕಟ್ಬೇಕು. ಆದ್ರೆ ನಿಮ್ಮಲ್ಲೇ ಈಗ ಸಾಕಷ್ಟು ಗೊಂದಲಗಳು, ಅವರ ಎರಡು ಬಣ ಆಗಿರೋದು ಏನ್ ಸರ್ ಇದು? ಏನ್ ಮೆಸೇಜ್ ಕೊಡುತ್ತೆ ರಾಜ್ಯದ ಜನತೆಗೆ?
ಇದು ಇತಿಹಾಸದಲ್ಲಿ ನಡ್ಕೊಂಡು ಬಂದಿದೆ. ಪಾಂಡವರು ಕೌರವರ ಜೊತೆಗೆ ಶಕುನಿ ಹೇಗಿದ್ದ, ಈಗ ಟಿಪ್ಪು ಸುಲ್ತಾನ್ ಜೊತೆ ಮೀರ್ ಸಾದಕ್ಕಿದ್ದ, ಕಿತ್ತೂರು ರಾಣಿ ಚೆನ್ನಮ್ಮನ ಜೊತೆಗೆ ಮಲ್ಲಪ್ಪ ಶೆಟ್ಟರು, ಹಿಂಗೆ ಇರ್ತಾರೆ.
ಕೊಂಡಿ ಮಂಚಣ್ಣ ಮಲ್ಲಪ್ಪ ಶೆಟ್ಟರು.
ಇಲ್ಲಿ ಕೂಡ ಮಲ್ಲಪ್ಪ ಶೆಟ್ಟಿಗಳು, ಕೊಂಡಿ ಮಂಚಣ್ಣ ಅಂತವ್ರು ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಅವರೆಲ್ಲ ಸರಿದೂಸ್ಕೊಂಡು ಹೋಗೋದೇ ದೊಡ್ಡತನ.
ಅಂದ್ರೆ ಮಲ್ಲಪ್ಪ ಶೆಟ್ಟಿ ಯಾರು ಸರ್ ಬಿಜೆಪಿ?
ನೀವೇ ಅರ್ಥ ಮಾಡ್ಕೊಳ್ಳಿ.
ಇದಿಷ್ಟು BC Patil ಅವರ ಮಾತಾಗಿರುವಂತದ್ದು.
Thank you.
ಚಿಕ್ಕಮಗಳೂರಿನ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ Aldur Kiran, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna news.